ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ತಮಿಳಿನ ನಟ ನಿರ್ದೇಶಕ ಕಮಲ್ ಹಾಸನ್ ತಮ್ಮ ಥಗ್ ಲೈಫ್ ಸಿನಿಮಾದ ಆಡಿಯೋ ಬಿಡುಗಡೆಯಲ್ಲಿ ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಎನ್ನುವಂತಹ ಹೇಳಿಕೆ ನೀಡಿ ವಿವಾದಕ್ಕೆ ಗುರಿಯಾಗಿದ್ದರು. ಇದರ ಬಗ್ಗೆ ಸಾಕಷ್ಟು ವಿರೋಧವನ್ನು ಕರ್ನಾಟಕದಲ್ಲಿ ಎದುರಿಸಿದ್ರು. ಅಷ್ಟೇ ಅಲ್ಲದೆ ಇವರು ಮಾಡಿರುವ ಎಡವಟ್ಟಿನಿಂದ ನಮ್ಮ ಶಿವಣ್ಣನೂ ಸಹ ಒಂದಷ್ಟು ಕಷ್ಟಗಳನ್ನು ಎದುರಿಸುವ ಹಾಗೆ ಮಾಡಿದರು. ಸೊ ಈಗ ಇವರು ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ ಒಂದು ಪತ್ರ ಬರೆದಿದ್ದಾರೆ. ಅದೇನು ಕ್ಷಮೆ ಕೇಳಿದಾರೋ ಏನು ಅಂತ ಬನ್ನಿ ನೋಡ್ಕೊಂಬರೋಣ. ಥಗ್ ಲೈಫ್ ಆಡಿಯೋ ಬಿಡುಗಡೆ ವೇಳೆಯಲ್ಲಿ ಅಣ್ಣಾವ್ರ ಕುಟುಂಬದ ಬಗ್ಗೆ ನಾನು ಹೇಳಿದ್ದು ನಾವೆಲ್ಲರೂ ಒಂದೇ, ಒಂದೇ ಕುಟುಂಬದಿಂದ ಬಂದವರು ಎನ್ನುವ ಅರ್ಥದಲ್ಲಿ ನಾನು ಹೇಳಿದ್ದು. ಅದರ ಹೊರತಾಗಿ ಕನ್ನಡದ ಶ್ರೀಮಂತ ಪರಂಪರೆ ಬಗ್ಗೆ ಚರ್ಚೆಯಾಗಲಿ ವಿವಾದವಾಗಲಿ ಅಲ್ಲ. ತಮಿಳಿನಂತೆಯೇ ಕನ್ನಡ ಭಾಷೆಯ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ನಾನು ಗೌರವಿಸುತ್ತೇನೆ. ನನಗೆ ಕನ್ನಡಿಗರು ತೋರಿಸಿರುವ ಪ್ರೀತಿಯ ಅರಿವಿದೆ. ನನ್ನ ಕನ್ನಡಾಭಿಮಾನ ಪ್ರಾಮಾಣಿಕವಾದದ್ದು. ಕನ್ನಡಿಗರು ಅವರ ಮಾತೃಭಾಷೆಯ ಮೇಲಿಟ್ಟಿರುವ ಪ್ರೀತಿ ಅಭಿಮಾನದ ಬಗ್ಗೆ ನನಗೆ ಗೌರವವಿದೆ. ನನಗೆ ಎಲ್ಲ ಭಾಷೆಯ ಮೇಲೂ ಅಷ್ಟೇ ಪ್ರೀತಿಯಿದೆ. ನನ್ನದು ಸಿನಿಮಾ ಭಾಷೆ. ಸಿನಿಮಾ ಭಾಷೆ ಪ್ರೀತಿ ಬಾಂಧವ್ಯ ಹೊಂದಿರುವ ಸಾರ್ವತ್ರಿಕ ಭಾಷೆ. ನನ್ನ ಮಾತುಗಳು ಆ ಬಾಂಧವ್ಯ ಮತ್ತು ಒಗ್ಗಟ್ಟನ್ನು ಸೂಚಿಸುತ್ತದೆ. ನನ್ನ ಹಿರಿಯರು ಕಲಿಸಿದ ಪ್ರೀತಿ ಬಾಂಧವ್ಯವನ್ನು ಹಂಚಲು ಇಷ್ಟಪಡುತ್ತೇನೆ. ನನ್ನಿಂದಾಗಿ shivanna ಅವರು ಮುಜುಗರ ಅನುಭವಿಸಬೇಕಾಗಿದ್ದಕ್ಕೆ ನನಗೆ ಪಶ್ಚಾತ್ತಾಪವಿದೆ. ನಮ್ಮ ಪ್ರೀತಿ ಮತ್ತು ಬಾಂಧವ್ಯ ಹೀಗೆಯೇ ಇರುತ್ತದೆ ಎನ್ನುವ ನಂಬಿಕೆಯಿದೆ. ಸಿನಿಮಾ ಜನರನ್ನು ಸೇರಿಸುವ ಸೇತುವೆಯಾಗಬೇಕೇ ಹೊರತು ವಿಭಜಿಸುವ ಗೋಡೆಯಾಗಬಾರದು. ನನ್ನ ಹೇಳಿಕೆಯ ಉದ್ದೇಶ ಇದೇ ಆಗಿದೆಯೇ ಹೊರತು ಸಾರ್ವಜನಿಕರಿಗೆ ಅಶಾಂತಿ, ಹಗೆತನ ಉಂಟು ಮಾಡುವುದು ಅಲ್ಲ. ಹೀಗೆ ಬರೆಯುತ್ತಾರೆ ಕಮಲ್ ಹಾಸನ್. ಸೊ ಇವರು ಕ್ಷಮೆ ಕೇಳುವ ಗೊಡವೆಗೆ ಹೋಗಿಲ್ಲ. ನ್ಯಾಯಾಲಯವು ಸಹ ಇವ್ರಿಗೆ ಕ್ಯಾಕರಿಸಿ ಉಗಿದ್ರೂ ಸಹ ಇವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ವಯಸ್ಸಾಗಿದೆ ಹೊರತು ತಲೆಯಲ್ಲಿ ಮೆದುಳೇ ಇಟ್ಕೊಂಡಿಲ್ಲ ಅಯ್ಯಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಕಮಲ್ ಹಾಸನ್ ರವರು ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ ಬರೆದ ಪತ್ರದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.